ಬನ್ನಿ, ಇಂದು ನಾನು ಒಂದು ಜಾಗವನ್ನು ಪರಿಚಯಿಸಲಿದ್ದೇನೆ. ನಾನು ಶಶಿ. ನಾವಿವತ್ತು ಹೋಗ್ತಿರೋಂಥದ್ದು ಕ್ಲಬ್ ಕಬಾನ. ನ್ಯೂ ಏರ್ಪೋರ್ಟ್ ರೋಡಲ್ಲಿರುವಂತಹ ಈ ಕ್ಲಬ್ ಕಬಾನಾಗೆ ನಾವಿಂದು ಹೋಗ್ತಾ ಇದ್ದೀವಿ. ನಮ್ಮನೆ ಇರುವಂಥದ್ದು ರಾಜಾಜಿನಗರ. ನಮ್ಮನೆಯಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಈ ಸ್ಥಳಕ್ಕೆ. ಈ ಜಾಗವನ್ನು ನಮಗೆ ಪರಿಚಯಿಸಿದ್ದು ನಮಗೆ ದಯಾನಂಜಿಯವರು. ಅವರೇ ಟಿಕೆಟನ್ನು ಬುಕ್ ಮಾಡಿದ್ದಾರೆ. ಹಾಗಾಗಿ ನಾವು ಹೊರಟಿದ್ದೀವಿ. ಇವು ನಾವೀಗ ದೊಡ್ಡಜಾಲ ಅಂತ ಅಲ್ಲಿದ್ದೀವಿ. ಇಲ್ಲಿಂದ ಲೆಫ್ಟ್ ತಗೊಂಡ್ರೆ ಸೀದಾ ನಮಗೆ ಕ್ಲಬ್ ಕಬಾನ ಹೋಗುತ್ತೆ. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಬನ್ನಿ, ಅಲ್ಲಿ ಹೇಗಿದೆ, ಅಲ್ಲಿ ಇವತ್ತು ನಾವು ಹೇಗೆ ಟೈಮನ್ನು ಕಳೆದಿದ್ದೀವಿ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ. ಬನ್ನಿ, ಈ ವಿಡಿಯೋ ಮುಖಾಂತರ ನಮಗೆ ಆ ಜಾಗವನ್ನು ಪರಿಚಯಿಸ್ತೇನೆ. ಏನು ಬಲಗಡೆಯಲ್ಲಿ ಕಾಣ್ತಿರುವಂಥದ್ದು ಇದೇ ಕ್ಲಬ್ ಕಬಾನ. ನಾವಿಲ್ಲಿಂದ ಎಂಟ್ರಿ ಕೊಡ್ತಾ ಇದ್ದೀವಿ. ದಯಾನಂಜಿನೂ ಬಂದಿಲ್ಲ, ನಾವು ಆಲ್ರೆಡಿ ಮೊದಲೇ ಹೋಗ್ತಾ ಇದ್ದೀವಿ. ಮನೆಯಿಂದ ಎಂಟೂವರೆಗೆ ಬಿಟ್ವಿ. ಇಲ್ಲಿಗೆ ರೀಚ್ ಆಗೋದು ಒಂಬತ್ತು ಒಂಬತ್ತು ಕಾಲಾಯಿತು. ನೀವು ನೋಡ್ತಿರೋದು ಇದೇ ಕ್ಲಬ್ ಕಬಾನ. ನಾವಿಲ್ಲಿಂದ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ಹೋಗಬೇಕು. ಒಳಗಡೆ ಎಂಟ್ರಿಯಾಗಿ ನಮಗೆ ಕಂಡಿದ್ದು ಪಾರ್ಕಿಂಗು. ನಾವು ಗಾಡಿಯನ್ನು ಇಲ್ಲೇ ಪಾರ್ಕ್ ಮಾಡಿದ್ವಿ. ತುಂಬ ಅದ್ಭುತವಾಗಿದೆ ಪ್ಲೇಸು. ಅಂದರೆ ಇದು ಮಳೆಗಾಲ ಆಗಿರೋದ್ರಿಂದ ತುಂಬ ಚೆನ್ನಾಗಿತ್ತು ಪ್ಲೇಸಸ್ಸು. ಆದರೂ ಸ್ವಲ್ಪ ಬಿಸಿಲಿದೆ. ನಾವು ಅಲ್ಲಿಗೆ ಒಂಬತ್ತು ಕಾಲಿಗೆ ರೀಚ್ ಆದ್ವಿ. ನಾವು ನೋಡಿ ಒಂದಿಷ್ಟು ಕಾಲ ನಾವು ಹೊರಗಡೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಹಾಗೆ ಅಲ್ಲಿ ಹೊರಗಡೆ ಕ್ಲಬ್ ಕಬಾನ ಅಂತ ಬೋರ್ಡ್ ಇದೆ. ಅಲ್ಲಿ ಒಂದಿಷ್ಟು ಕಾಲ ಫೋಟೋಸ್ಗಳನ್ನೆಲ್ಲ ತಗೊಂಡ್ವಿ. ಅಲ್ಲಿಂದ ನಮಗೆ ಟೋಕನ್ ತಗೊಂಡು ನಾವು ಒಳಗಡೆ ಹೋಗಬೇಕು. ಕೈಗೆ ಟ್ಯಾಗ್ ಹಾಕ್ತಾರೆ. ಯಾರ್ಯಾರು ಪ್ರತಿಯೊಬ್ಬರು ಅಲ್ಲಿ ಬರ್ತಾರೋ ಅವ್ರ ಕೈಗೆ ಟ್ಯಾಗ್ ಹಾಕ್ತಾರೆ. ನಾವು ಹೊರಗಡೆ ಹೋಗ್ಬೇಕಾದ್ರೆ ರಿಮೂವ್ ಮಾಡ್ಕೋಬೋದು. ಆ ಟ್ಯಾಗ್ ಇದ್ದರೆ ಮಾತ್ರ ನಮ್ಗೆ ಅಲೋ ಮಾಡೋದು. ಮಕ್ಕಳುಗಳಿಗೆಲ್ಲ ಒಂಥರ ಕಾತುರದಿಂದ ಕಾಯ್ತಾಯಿದ್ರು, ಏನಿದು ಕೈಗೆ ಹಾಕ್ತಿದ್ದಾರೆ ಅಂತ. ನಾವು ಅಲ್ಲಿಂದ ಒಳಗಡೆ ಹೊರಟ್ವಿ. ಬನ್ನಿ, ಒಳಗಡೆ ಹೇಗಿದೆ ಅಂತ ತೋರಿಸ್ತೇನೆ. ಇದು ಕ್ಲಬ್ ಕಬಾನದ ಎಂಟ್ರೆನ್ಸು. ನಮಗೆ ಒಳಗಡೆ ಹೋಗಬೇಕಾದ್ರೆ welcome drinks ಅಂತ ನಮಗೊಂದು ಪ್ಯಾಕೆಟ್ ಕೂಲ್ ಡ್ರಿಂಕ್ಸ್ ಕೊಡ್ತಾರೆ. ಬಟ್ ಅದನ್ನು ನಾವು ಕುಡಿಬಾರ್ದು ಅಂತ ಮಕ್ಕಳಿಗೆ ಹೇಳಿದೆ. ಯಾಕಂದರೆ ಅದು ರೆಡಿಮೇಡ್ ಡ್ರಿಂಕ್ಸ್ ಆಗಿರುತ್ತೆ, ಫ್ರೆಶ್ ಡ್ರಿಂಕ್ಸ್ ಅಲ್ಲ. ಹಾಗಾಗಿ ಅದನ್ನು ಬೇಡ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಹಾಗೆ ಒಳಗಡೆ ಬಂದರೆ ಮಕ್ಕಳು ಕೂಡ ತುಂಬ ಕಾತುರದಿಂದ ಕಾಯ್ತಾ ಇದ್ದಾರೆ. ಅಂದರೆ ಇದು ನಮಗೆ ಮೊದಲ ಬಾರಿ ಈ ಒಂದು ಈ ಥರದ ಒಂದು ಪ್ರದೇಶಗಳಿಗೆ ನಾವು ಹೋಗಿದ್ದು. ಹಾಗಾಗಿ ಮಕ್ಕಳು ಒಂದಿಷ್ಟು ಕಾಲ ಚೇರ್ಗಳಲ್ಲಿ ಕೂರೋದು, ಈ ಥರ ಕಾತುರದಿಂದ ನೋಡ್ತಾ ಇರ್ಬೋದು ನೀವು. ಆ ಥರ ಆಡ್ತಾಯಿದ್ರು ಮಕ್ಕಳುಗಳು. ಅಲ್ಲಿಂದ ಇದು ನೋಡಿ ಅಕ್ವೇರಿಯಮ್ಮು. ಅಲ್ಲಿ ಫಿಶ್ಗಳು ನೋಡಿಬಿಟ್ಟು ಒಂದಿಷ್ಟು ಮಕ್ಕಳುಗಳಿಗೆ ಕೂಡ ಖುಷಿ ಆಯಿತು.
ಹೊರಗಡೆ ಬಂದ ತಕ್ಷಣವೇ ಇದು ನೋಡ್ತಿದ್ದೀರಲ್ಲ, ಇದೇನೇ ನಮಗೆ ಕ್ಲಬ್ ಕಬಾನದ ಒಂದು ಒಂದು ಜಾಗ ಇರುವಂಥದ್ದು. ಒಳಗಡೆ ಎಂಟ್ರೆನ್ಸಿಂದ ದಾಟಿ ಮುಂದೆ ಹೋಗ್ತಿರುವಂಥದ್ದೇ ಆಟ ಆಡಲಿಕ್ಕೆ. ನಾವು ಇಲ್ಲಿಂದ ಆಟ ಆಡಲಿಕ್ಕಿಂತ ಮುಂಚೆ ಎಲ್ಲರಿಗೂ ಟಿಫನ್ ವ್ಯವಸ್ಥೆ ಇರುತ್ತೆ. ನಾವೆಲ್ಲರೂ ಟಿಫನ್ ಮಾಡಿದ್ವಿ. ಹಾಗೆ ಅಷ್ಟೊತ್ತಿಗೆ ದಯಾನಂಜಿ ಕೂಡ ನಮಗಲ್ಲಿ ಜಾಯ್ನ್ ಆದರು. ಹಾಗೆ ಅವರ ಆಫೀಸರ್ಸ್ ವರ್ಕ್ ಮಾಡುವಂಥ ಎಲ್ಲ ಕೆಲಸಗಾರರು ನಮಗೆ ಪರಿಚಯ ಮಾಡಿಕೊಟ್ರು. ಅವರೆಲ್ಲ ಪರಿಚಯ ಆಯಿತು. ಮಕ್ಕಳು ಕಾತುರದಿಂದ ಕಾಯ್ತಾಯಿದ್ರು, ಎಷ್ಟೊತ್ತಿಗೆ ಆಟ ಆಡೋಕ್ಕೆ ಹೋಗ್ತೀವಿ ನಾವು ಅಂತ ಕಾಯ್ತಾಯಿದ್ರು. ಟಿಫನ್ನು ಅಂತ ಹೇಳುವಂಥದ್ದೇನಿಲ್ಲ, ಪಾಪ ಅಷ್ಟೊಂದು ಜನಗಳಿಗೆಲ್ಲ ವ್ಯವಸ್ಥೆ ಮಾಡಬೇಕಲ್ಲ, ಒಂದು ಥರದಲ್ಲಿ ಓಕೆ. ಹಾಗೆ ನಾವು ಅಲ್ಲಿಂದ ಬಟ್ಟೆಗಳನ್ನ ಚೇಂಜ್ ಮಾಡ್ಕೊಡ್ಲಿಕ್ಕಂತ ಅಲ್ಲೆಲ್ಲ ಕಬೋರ್ಡ್ ವ್ಯವಸ್ಥೆ ಇದೆ. ಅಲ್ಲಿ ಹೋಗ್ಬಿಟ್ಟು ನಾವು ಬಟ್ಟೆಗಳೆಲ್ಲ ಚೇಂಜ್ ಮಾಡ್ಕೊಂಡ್ವಿ. ಮಕ್ಕಳಂತೂ ನೋಡಿ ಕಾಯ್ತಾ ಇದ್ದಾರೆ, ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರೆ, ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರೆ ಅಂತ. ಆದರೆ ಇನ್ನೂ ಅಲ್ಲಿ ರೆಡಿ ಆಗಿರಲಿಲ್ಲ. ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನೋಡಿ ಬಲೂನ್ಗಳೆಲ್ಲ ತೊಗೊಂಡು ಹೋಗ್ತಿದ್ದಾರೆ. ನನ್ನ ಮಗ ಕೇಳ್ತಾ ಇದ್ದ, ಎಷ್ಟೊತ್ತಿಗೆ ಪಪ್ಪ ಎಷ್ಟೊತ್ತಿಗೆ ಅಂತ ಕಾಯ್ತಾ ಇದ್ದ. ನಾವೆಲ್ಲ ಅಲ್ಲಿಂದ ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ನೋಡ್ತಿರುವಂತಿದ್ರಲ್ಲ, ಈ ಪ್ಲೇಸಸ್ ಬಂದು ಒಂಥರ ಸ್ಲೋಪ್ ಇರುತ್ತೆ. ಎಲ್ಲರೂ ಬಲೂನಲ್ಲಿ ನಾವು ಹಿಂಗೆ ಮೂವ್ ಆಗ್ತಿರೋದು. ಹಿಂದ್ಗಡೆ ದಯಾನಂಜಿ ಕೂಡ ಇದ್ದಾರೆ. ನನ್ನ ಮಗ ಅಂತೂ ಇದು ಫಸ್ಟ್ ಟೈಮ್ ಅವನಿಗೆ, ಮಕ್ಕಳುಗಳಿಗೆ ಮೊದಲ ಬಾರಿ ಆಗಿರೋದ್ರಿಂದ, ಮಕ್ಕಳುಗಳಿಗೆಲ್ಲ ನಮಗೂ ಕೂಡ ಇದು ಮೊದಲ ಬಾರಿನೇ. ಹಾಗಾಗಿ ನಾವು ಗೇಮ್ಗಳನ್ನ ಶುರು ಮಾಡಿದ್ವಿ. ಈ ಗೇಮ್ ಬಂದ್ಬಿಟ್ಟು ಬಂದುಬಿಟ್ಟು ಇದು ಬಲೂನಲ್ಲಿ ಕೂತ್ಕೊಂಡು ಸ್ವಲ್ಪ ಸ್ಲೋಪ್ ಇರುತ್ತೆ, ಅದ್ರಲ್ಲಿ ಹಾಗೆ ಮುಂದೆ ಹೋಗ್ತಾ ಇರ್ತೀವಿ. ಇದರೊಳಗಡೆ ಕೂತ್ಕೊಂಡ್ರೆ ಸಾಕು, ಮುಂದೆ ಹೋಗ್ತಾ ಇರ್ತೀವಿ. ಅಲ್ಲಿಂದ ನಾವು ಪಕ್ಕದಲ್ಲಿ ಬಂದ್ವಿ, ವೇವ್ ಸ್ವಿಮ್ಮಿಂಗ್ ಪೂಲ್ ಇದೆ, ಅಲ್ಲಿ ಬಂದ್ವಿ. ಹಾಗೆ ಸ್ನೇಹದ ಕುರಿತಾಗಿ ನನ್ನದೊಂದೆರಡು ಮಾತುಗಳು. ತಾವಿಬ್ಬರೂ ಒಂದೇ ಎನ್ನುವ ಮಧುರ ಭಾವನೆ ಹುಟ್ಟಿಸುವುದೇ ನಿಜವಾದ ಸ್ನೇಹ. ದೇಹ ಬೇರೆ ಬೇರೆಯಾಗಿದ್ದರೂ ಒಂದೇ ರೀತಿಯಲ್ಲಿ ವರ್ತಿಸುವವರೇ ಆದರ್ಶ ಸ್ನೇಹಿತರು. ನಿಜ ಅಲ್ವೇ? ನಾವು ಒಂದಿಷ್ಟು ಕಾಲ ಈ ಬೀಚ್ನಲ್ಲಿ ಒಂದಿಷ್ಟು ಸಮಯ ಕಳೆದು, ಇವರೆಲ್ಲ ನೋಡ್ತಿರ್ಬೋದು, ಇವರೆಲ್ಲ ದಯಾನಂಜಿಯವರ ಆಫೀಸಿನವರು. ಹಾಗೆ ತುಂಬ ಹೊತ್ತು ಇಲ್ಲಿ ತುಂಬ ಆಟ ಆಡಿದ್ವಿ. ಅಲ್ಲಿ ವೇವ್ ಬರ್ತಾ ಇತ್ತು, ನಾವೆಲ್ಲೋ ಬೀಚ್ನಲ್ಲಿ ಇದ್ವೇನೋ ಅನ್ನೋ ಒಂಥರ ಫೀಲ್ ಬರ್ತಾಯಿತ್ತು. ನನ್ನ ಮಗನೂ ಒಂದಿಷ್ಟು ಕಾಲ ಒಂದಿಷ್ಟು ಆಟ ಆಡಿದ್ವಿ. ಅಲ್ಲಿ ಹಿಂದೆ ಕಾಣ್ತಿರ್ಬೋದು ದಯಾನಂಜಿಯವರ ಅಕ್ಕನ ಮಗಳು ಕೂಡ ಬಂದಿದ್ಲು, ಅವಳು ತುಂಬ ಆಟ ಆಡ್ತಾಯಿದ್ಲು. ನಾವು ಅಲ್ಲಿಂದ ನಾವು ಹೊರಟಿದ್ದೆ ಒಂದು ಬೇರೆ ಇನ್ನೊಂದು ಪ್ರದೇಶಕ್ಕೆ. ಇದು ವಾಟರ್ ಗೇಮ್ಸೇನೆ. ಇದು ಬಂದುಬಿಟ್ಟು ನಾವು ಸ್ಟೆಪ್ಸ್ ಮೇಲೆ ಹತ್ತೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ಈ ಥರ ಬಲೂನ್ ಕೊಡ್ತಾರೆ, ಅದ್ರ ಮೇಲೆ ಕುತ್ಕೊಂಡು ನಾವು ಕೆಳಗಡೆ ಬರಬೇಕು. ಈ ಅನುಭವ ಅಂತೂ ನಮಗೆ ತುಂಬ ಮೈ ರೋಮಾಂಚನವಾಗ್ತಾ ಇತ್ತು. ಇದು ನನಗೆ ಮೊದಲ ಬಾರಿ, ಒಂಥರ ಭಯ ಕೂಡ ಆಗ್ತಾಯಿತ್ತು. ಇದಕ್ಕೆ ಮಕ್ಕಳುಗಳಿಗೆ ಅಲುವಿಲ್ವ, ಇಲ್ಲಿದ್ರೆ ನನ್ನ ಮಗಳಿಗೆ ಮಕ್ಕಳನ್ನ ಆಟ ಆಡಿಸ್ತಾ ಇದ್ದೆ. ಅಲ್ಲಿಗೆ ಫೋರ್ ಫೀಟ್ ಇರಬೇಕು ಮಕ್ಕಳುಗಳು, ಹಾಗಾಗಿ ಅಲ್ಲಿ ಮಕ್ಕಳುಗಳಿಗೆ ಅಲೋ ಮಾಡಿಲ್ಲ. ನಾನು ಮತ್ತು ನಮ್ಮ ನಿಮ್ಮ ಶ್ರೀಮತಿಯವರು ಮತ್ತು ದಯಾನಂಜಿ ಎಲ್ಲ ಆಟ ಆಡಿದ್ವಿ. ಹಾಗೆ ನಾವು ಅಲ್ಲಿ ಪಕ್ಕದಲ್ಲಿ ಒಂದು ಚಿಕ್ಕದಾದ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ, ಅಲ್ಲಿ ಯಾರೂ ಬರ್ತಾ ಇರಲಿಲ್ಲ, ನಾವು ಮಾತ್ರ ಇದ್ವಿ. ನಾನು ಮತ್ತು ದಯಾನಂಜಿ ಮತ್ತು ಆಫೀಸ್ ಅಲ್ಲಿ ಎಲ್ಲ ಒಂದು ವರ್ಕರ್ಸ್ ಅವರೆಲ್ಲ ಇದ್ದು. ಅಕ್ಕ ನೋಡಿ ಪಕ್ಕದಲ್ಲಿದ್ದಾರೆ. ನನಗೂ ಸುಮಾರು ದಿನ ಆಯಿತು ಸ್ವಿಮ್ ಮಾಡಿ, ನನಗೇನು ಸ್ವಿಮ್ಮಿಂಗ್ ಏನು ಬರಲ್ಲ, ಆದ್ರೂ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಕಣ.
ಅಲ್ಲಿಂದ ನಾವು ಹಾಗೆ ಬಂದಿದ್ದೆ ರೈನ್ ಡ್ಯಾನ್ಸು. ಇದು ಕೂಡ ನಮಗೆ ಮೊದಲನೇದೇನೆ. ಹಾಗಾಗಿ ಇಲ್ಲಿ ಒಂದಿಷ್ಟೊತ್ತು ಕಾಲ ನಮಗೆ ಡ್ಯಾನ್ಸು ಬರಲ್ಲ. ದಯಾನಂಜಿ ಡ್ಯಾನ್ಸ್ ಮಾಡ್ತಿದ್ದಾರೆ, ನಮ್ಮ ಶ್ರೀಮತಿಯವರು ಡ್ಯಾನ್ಸ್ ಮಾಡ್ತಿದ್ದಾರೆ, ಮಕ್ಕಳುಗಳು ಡ್ಯಾನ್ಸ್ ಮಾಡ್ತಿದ್ದಾರೆ. ಹಾಗೆ ನೋಡಿ, ನಾವು ಪಕ್ಕದಲ್ಲಿ ನೋಡ್ತಿರ್ಬೋದು ಅವರೆಲ್ಲ ಆಫೀಸರ್ಸ್ ಹುಡುಗರು. ಅಲ್ಲಿ ಪಾಪು ಕಾಣ್ತಾ ಇದೆ, ದಯಾನಂಜಿಯವರ ಅಕ್ಕನ ಮಗಳು. ಅಲ್ಲಿಂದ ನಾವು ಒಂದಿಷ್ಟು ಕಾಲ ಕಳೆದು ಅಲ್ಲಿಂದ ಮತ್ತೆ ವಾಟರ್ ಗೇಮ್ಸ್ಗೆ ಈ ಕಡೆ ಪಕ್ಕದಲ್ಲಿ ಬಂದ್ವಿ. ಇದೂ ತುಂಬ ಚೆನ್ನಾಗಿದೆ, ತುಂಬ ಏನು ನೀರಿರಲಿಲ್ಲ. ಇದು ನೋಡಿ, ಇದು ಮಕ್ಕಳುಗಳನ್ನ ಆಟ ಆಡಿಸ್ತಿದ್ದಾರೆ ದಯಾನಂಜಿ. ದಯಾನಂಜಿ ಅಂತೂ ಮಕ್ಕಳುಗಳನ್ನ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಿದ್ದಾರೆ ಅಂದರೆ ಯಾವ ಒಂದು ಫ್ಯಾಮಿಲಿ ಮ್ಯಾನ್ಗೂ ಕಮ್ಮಿ ಇಲ್ಲ. ನಾವು ಕೂಡ ಮಕ್ಕಳು ಅಷ್ಟಿಗೆ ಅಷ್ಟು ಬೇರೆ ಅಲ್ಲ, ಅಷ್ಟು ಚೆನ್ನಾಗಿ ಮಕ್ಕಳ ಹತ್ರ ಆಟ ಆಡಿಸ್ತಾ ಇದ್ದಾರೆ. ಅಲ್ಲಿ ವಾಟರ್ ಗೇಮ್ಸ್ ಮುಗಿಯುವುದೇ ಒಂದು ಗಂಟೆ ಆಯಿತು. ಒಂದು ಗಂಟೆಗೆ ನಾವು ಊಟ ಮಾಡಿದ್ವಿ. ಊಟ ಅದ್ಭುತವಾಗಿತ್ತು. ಅಲ್ಲಿಂದ ಊಟವನ್ನು ಮುಗಿಸಿ ನಾವು ಅಲ್ಲಿಂದ ಡ್ರೈ ಗೇಮ್ಸ್ ಕಡೆ ಬಂದ್ವಿ. ಅಲ್ಲಿಂದ ಮುಂದೆ ರೈಟಿಗೆ ತೊಗೊಂಡ್ರೆ ಇದೆಲ್ಲ ಡ್ರೈ ಗೇಮ್ಸ್ ಆಡುವಂತಹ ಪ್ಲೇಸು. ಇಲ್ಲಿ ನಾವು ಮಹ ಹಗ್ಗ ಜಗ್ಗಾಟ ಅಂತ ನಾವೇನು ಹಳ್ಳಿ ಕಡೆ ಆಟ ಆಡ್ತೀವಿ, ಅದನ್ನು ಒಂದು ಆಟ ಆಡಿದ್ವಿ. ಅದಾದಮೇಲೆ ನಾವೀಗ ಬಾಲ್ ಗೇಮ್ಸ್ ಆಟ ಆಡ್ತಿದ್ವಿ. ಮಕ್ಕಳೊಟ್ಟಿಗೆ ಮತ್ತು ಎಲ್ಲರೂ ಸೇರಿಕೊಂಡು ಇದೊಂದಿಷ್ಟೊತ್ತು ಆಟ ಆಡಿದ್ವಿ. ಈ ಒಂದು ಸಮಯ ಕಳೆದಂತೂ ನಮಗೆ ಅದ್ಭುತವಾಗಿತ್ತು. ನಾವೆಲ್ಲ ಶಾಲೆಯ ಒಂದು ಮರುಕ ನೆನಪುಗಳು ನಮಗೆ ಮರುಕಳಿಸ್ತು. ಅಲ್ಲಿ ದಯಾನಂಜಿ ಆಗಿರ್ಬೋದು, ತುಂಬ ಅದ್ಭುತವಾಗಿ ನಮಗೆ ಆಟ ಆಡಿಸ್ತಾಯಿದ್ರು. ದಯಾನಂಜಿ ಅಕ್ಕ ಮತ್ತು ಅವರ ಆಫೀಸರ್ಸ್ಗಳು ಎಲ್ಲ ಹೊಸ ಪರಿಚಯ ಆದ್ರೂ ತುಂಬ ಖುಷಿ ಆಯಿತು. ಯಾವುದೇ ಒಂದು ಹೊಸ ಪರಿಚಯ ಥರ ಇರಲಿಲ್ಲ, ಯಾವುದೋ ನಮ್ಮ ಒಂದು ಫ್ಯಾಮಿಲಿ ಥರ ನಾವು ಒಂದು ಟ್ರಿಪ್ ಹೋಗಿದ್ದೀವೇನೋ ಅನ್ನೋ ಥರ ಒಂದು ಫೀಲ್ ಇತ್ತು. ಮಕ್ಕಳಂತೂ ತುಂಬ ಖುಷಿಯಿಂದ ಆಟ ಆಡ್ತಾಯಿದ್ರು. ಇಲ್ಲಿ ನೋಡಿ, ನನ್ನ ಮಗ ಹಲಸಿನಕಾಯಿ ಉದುರ್ಸೋಕ್ಕೆ ಹೋಗ್ತಾ ಇದ್ದಾನೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಕಾಯಿ ಅದು ಬಿಡು. ಇಲ್ಲಿಂದ ನಾವು ಕ್ರಿಕೆಟ್ ಆಡ್ಲಿಕ್ಕಂತ ಬಂದ್ವಿ. ಅಲ್ಲಿ ಸುಮಾರಷ್ಟು ಗೇಮ್ಗಳಿದ್ದಾವೆ, ಡ್ರೈ ಗೇಮ್ಸ್ಗಳು. ಅಲ್ಲಿ ಹಗ್ಗ ಜಗ್ಗಾಟ ಆಗಿರ್ಬೋದು, ತುಂಬ ಇದ್ದಾವೆ. ಅಲ್ಲೆಲ್ಲ ಆಟ ಆಡಿಕೊಂಡು ನಾವು ಅಲ್ಲಿಂದ ಮತ್ತೆ ನಾವು ಸುಮಾರು ಸುಸ್ತಾಗಿತ್ತು, ಅಲ್ಲಿಂದ ನಾವು ಬಂದ್ವಿ. ಹಾಗೆ ಇಲ್ಲಿ ಋತ್ವಿಕ್ಗೆ ಈ ಬುಲ್ಲಲ್ಲಿ ಆಟ ಆಡಬೇಕಂತ ಆಸೆ ಇತ್ತು. ಇದು ಕೂಡ ಫ್ರೀ ಆಗಿರುತ್ತೆ, ನಾವೇನು ಪೇಮೆಂಟ್ ಮಾಡಿರ್ತೀವೋ ಅದರಲ್ಲೇ ಫ್ರೀ ಇರುತ್ತೆ. ಇಲ್ಲಿ ಅವನು ಆಟ ಆಡಿ ಒಂದಿಷ್ಟು ಕಾಲ ಆಟ ಆಡ್ದ, ಆಮೇಲೆ ಕೆಳಗಡೆ ಬಿದ್ದೋಗ್ತಾನೆ, ಆಮೇಲೆ ಅಳ್ತಾ ಇದ್ದ, ತುಂಬ ಕಷ್ಟ ಆಯಿತು ಪಪ್ಪ ಅಂತ ಹೇಳ್ತಾ ಇದ್ದ. ಹಾಗೆ ನಾವು ಅಲ್ಲಿಂದ ರೋಪ್ ಗೇಮ್ಸ್ ಕಡೆ ಬಂದ್ವಿ. ಇದು ಕೂಡ ಫ್ರೀ ಆಗಿರುತ್ತೆ. ನನಗೊಂದ್ಸರಿ ಭಯ ಅನ್ನಿಸ್ತಾ ಇತ್ತು, ಆದ್ರೂ ತುಂಬ ಸೇಫ್ಟಿ ಇತ್ತಲ್ವ, ಹಾಗಾಗಿ ನಾನು ರೋಪ್ ಗೇಮ್ಸ್ ಒಂದು ಆಡೆ. ಬೇರೆ ಯಾರೂ ಆಟ ಆಡಿಲ್ಲ, ಅವ್ರು ಯಾರೋ ಅಲ್ಲ ಸುಸ್ತಾಗಿದ್ದರು. ನಾನು ಈ ರೋಪ್ ಗೇಮ್ಸ್ ಒಂದು ಆಡಿ ಹಾಗೆ ಕೆಳಗಡೆ ಬಂದೆ. ಹಾಗೆ ಇನ್ನೇನು ಟೈಮ್ ಆಗಿತ್ತು, ಅಲ್ಲಿ ಐದೂವರೆಗೆ ಆಲ್ರೆಡಿ ನಾವು ಲಾಕರೆಲ್ಲ ಇದು ಮಾಡಬೇಕು. ನಾವೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಹಾಗೆ ಟೀ ಮತ್ತು ಒಂದು ಬಿಸ್ಕೆಟ್ಸ್ ಎಲ್ಲ ಇರುತ್ತೆ, ಬೋಂಡ ಬಜ್ಜಿ ಈ ಥರನೂ ಇರುತ್ತೆ, ಅದು ಕೂಡ ಸೇವೆ ಇದೆ ಅಲ್ಲ, ಅಂದರೆ ಅದು ಇನ್ಕ್ಲೂಡ್ ಆಗಿರುತ್ತೆ. ಅದನ್ನೆಲ್ಲ ತಿಂದ್ವಿ. ಆಲ್ರೆಡಿ ಸಾಮಾನ್ಯ ಐದೂವರೆ ಐದು ಮುಕ್ಕಾಲಾಗಿತ್ತು. ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಕೂತ್ಕೊಂಡ್ವಿ. ನೋಡಿ, ಎಲ್ಲ ಕಾಫಿ ಟೀ ಕುಡಿತಾ ಇದ್ದಾರೆ. ಇನ್ನೇನು ಹೊರಡೋ ಸಮಯ ಆಗಿದೆ. ಈ ಒಂದು ಅನುಭವ ನನಗೆ ತುಂಬ ಖುಷಿ ಅನ್ನಿಸ್ತು. ಧನ್ಯವಾದಗಳು ದಯಾನಂಜಿ. ನನಗೆ ಈ ಚಿಕ್ಕ ವಯಸ್ಸಿನಲ್ಲಿ ನಾನು ಊರಲ್ಲೇ ಆಟ ಆಡ್ತಾಯಿದ್ದೆ, ಈ ಮಳೆಯಲ್ಲಿ ನೀರಲ್ಲಿ. ಅದಾದ ಈ ಒಂದು ನೀರಲ್ಲಿ ಆಟ ಆಡಿರುವಂಥ ಅನುಭವ ತುಂಬ ಅದ್ಭುತವಾಗಿತ್ತು. ಹಾಗೆ ಎಲ್ಲರೂ ಸೇರಿ ನಾವು ಒಂದಲ್ಲಿ ಗ್ರೂಪ್ ಫೋಟೋ ಕೂಡ ತಗೊಂಡ್ವಿ. ಕೆಲಸದ ಒತ್ತಡ ನಡುವೆ ಬಿಡುವು ಮಾಡಿಕೊಂಡು ಈ ಥರ ಒಂದು ಅನುಭವಗಳನ್ನ ಪಡ್ಕೊಂಡಾಗ ಆ ಒಂದು ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೂ ಮತ್ತಷ್ಟು ಕೆಲಸ ಮಾಡುವಂತಹ ಹುಮ್ಮಸ್ಸು ಬರುತ್ತೆ. ಒಂದು ಒಳ್ಳೆಯ ಅನುಭವ. ನನಗೂ ಈ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ದಯಾನಂಜಿ.
ನಿನ್ನೆಯದು ನಿನ್ನೆಗೆ, ನಾಳೆಯದು ನಾಳೆಗೆ. ಇಂದು ಬದುಕುವುದನ್ನು ಕಲಿ. ಹಿಂದೆ ನಡೆದ ಆಘಾತಗಳ ಬಗ್ಗೆ ಚರ್ಚಿಸಿ ಮಾಡಿದ ತಪ್ಪುಗಳನ್ನು ಕೆದುಕುವುದರಿಂದ ಉಪಯೋಗವಿಲ್ಲ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.